ಆಗಿರೋವರೆಗೂ ನಾವು ಎಲೆಕ್ಷನ್ ನಿಲ್ಲಂಗಿರಲ್ಲ.
ಹ್ಮ್ ಹ್ಮ್
ಆದರೆ ನಾನು 31 ವರ್ಷ ಸರ್ವಿಸ್ ಆದಮೇಲೆ ಸಂಸ್ಥೆ ಬಿಡ್ತೀನಿ. ಯಾಕಂದ್ರೆ ನನ್ನ ಮಗ MSಗೆ ಕುಪ್ಪಂನ ಸೇರ್ಕೋತಾರೆ PES medical ಕಾಲೇಜ್ನಲ್ಲಿ.
ಹ್ಮ್ ಹ್ಮ್
ಅವ ಬಿಟ್ಟು ಹೋಗ್ತೀನಿ. ಆ ಸಮಯದಲ್ಲಿ ಒಂದ್ಸರಿ ಎಲೆಕ್ಷನ್ ನಿಂತೆ, ನಾನು ಗೆಲ್ಲಿಲ್ಲ. ಬಟ್ ಲಾಸ್ಟ್ ಟೈಮ್ ನಾನು ಎಲೆಕ್ಷನ್ ನಿಂತೆ, ನನಗೆ ಹೈಯೆಸ್ಟ್ ವೋಟ್. ಯಾಕಂದ್ರೆ ಕೋವಿಡ್ ಡಾಕ್ಟರ್ ಅಂತ.
ಹ್ಮ್
ಅಂಡ್ ಈ ಎಲೆಕ್ಷನ್ ಒಳಗೆ ಪಬ್ಲಿಕ್ ಎಲೆಕ್ಷನ್, MLA election ನಡೆದಂಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ನಾನು ಒಂದು ಪೈಸೆನೂ ಖರ್ಚು ಮಾಡ್ದಿರ ಹೈಯೆಸ್ಟ್ ವೋಟ್ ತಗೊಂಡು ಬಿಕೇಮ್ ಡೈರೆಕ್ಟರ್. ಈಗ ಮೊನ್ನೆಯಿಂದ ನಾನು I become the chairman of the medical college. That was my ambition. ಈ ಸಂಸ್ಥೆಯಲ್ಲಿ ನಾನು 31 ವರ್ಷ ಅನ್ನ ತಿಂದು ಪಾಠ ಹೇಳ್ಕೊಟ್ಟಿದ್ದೀನಿ. ಆ ಸಂಸ್ಥೆಗೆ ನಾನು ಚೇರ್ಮನ್ ಆಗಬೇಕು ಅಂತ ಆಸೆ ಇತ್ತು. ಮೊನ್ನೆ ನಾನು ಆದೆ ಸರ್. ಬಾಲಕೃಷ್ಣ ಅವರು ಪ್ರೆಸಿಡೆಂಟ್ ಆದರು, ಹಾಸನದ ಶ್ರವಣಬೆಳಗೊಳ MLA. So ನಾನು I have become the chairman of the medical college.
ಇನ್ನೆಷ್ಟು ಟೈಮ್ ಇದೆ ಸರ್ ಅದು?
ಇನ್ನು 2.5 ವರ್ಷ ಇದೆ.
ಹ್ಮ್
ಅಲ್ಲಿಗೆ 5 ವರ್ಷ ಮುಗಿಯುತ್ತೆ. ಅದಾದ ನಂತರ ನೋಡ್ಬೋದು ಸರ್. ಒಂದು ಸಾರಿ MLA ನಿಂತು ನಾನು ಸೋತೆ ಸರ್.
ಹ್ಮ್
ಇದೇ ಸಾರಿ ಅನ್ಫಾರ್ಚುನೇಟ್ಲಿ ನಾನು JDS ಪಕ್ಷ, ನಾನು ಮೊದಲಿಂದು ರಾಜಾಜಿನಗರದಿಂದ.
ಯಾವ ಪಕ್ಷದಿಂದ? ಎಲ್ಲಿಂದ? ಹ್ಮ್
ಸೊ ಅಲ್ಲಿ ನಿಂತಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಈ ಸಾರಿ ಕುಮಾರಣ್ಣವ್ರಿಗೆ ಏನಾಗ್ಬಿಡ್ತು ಅಂದರೆ, ಲಾಸ್ಟ್ ಡೇ ನನಗೆ ಬಿ ಫಾರಂ ಕೊಟ್ಟರು. ಒಂದು 5 ಕೋಟಿ ಕೊಡ್ತೀನಿ ಅಂತ ಹೇಳಿದ್ರು, ಕೊಡಲಿಲ್ಲ. ನಾನು ನನ್ನ ದುಡ್ಡು ಖರ್ಚು ಮಾಡ್ಲಿಕ್ಕೆ ರೆಡಿ ಇರಲಿಲ್ಲ. ನಾನು I don't want to ದುಡ್ಡು ಹಂಚಿ ಗೆಲ್ಲಬೇಕು ಅನ್ನೋ ಆಸೆ ಇರಲಿಲ್ಲ. ಹಂಗಾಗಿ ದುಡ್ಡು ಖರ್ಚು ಮಾಡಿದವರು ಗೆದ್ರು. ನಾನು I did not wins. MLA ನಿಲ್ಬೇಕು, ನಿಲ್ಬಹುದು ಅನ್ನೋ ವಿದ್ಯೆ ನನಗೆ ಗೊತ್ತಾಯಿತು. ಸೊ ಅದರಿಂದ ಮೋಸ್ಟ್ಲಿ ನಿಂತ್ಕೊಳ್ಳ.
ನಮಸ್ಕಾರ ಸರ್.
ತುಂಬ ಸಂತೋಷ. Thank you sir.
ನಮಸ್ಕಾರ.